ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರನ್ನ ಬಂಧಿಸಿ ಈ ರೀತಿಯಾದಂತಹ ಅಕ್ರಮ ಭೂ ಕಬಳಿಕೆಗೆ ಮುಂದಾಗಿರುವಂತಹ ವಿಚಾರವನ್ನ ಕುಲಂಕುಷವಾಗಿ ಸಮಗ್ರವಾಗಿ ತನಿಖೆ ಮಾಡಿ ಅವನ ಬಂಧಿಸಲಿಲ್ಲ ಅಂತ ಅಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆಯ ನಂತರ ಅವರ ಆಸ್ಪತ್ರೆಯ ಮುಂಭಾಗ ಕಾರ್ಯಕರ್ತರು ಕೂತು ಧರಣಿಯನ್ನು ನಡೆಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ ಅನ್ನುವಂತ ಒಂದು ಸಂಸ್ಥೆ ನಮ್ಮ ಕಾಳಿದಾಸ ರಸ್ತೆನಲ್ಲಿ ಇದೆ. ಈ ಸಂಸ್ಥೆಗೆ ಸೇರಿದಂತಹ ಸುಮಾರು ಹತ್ತು ಎಕರೆ ಜಮೀನನ್ನ ಈ ಶೂಶೃತ್ ಗೌಡ ಎಂಬುವಂತ ವ್ಯಕ್ತಿ ಅನಾಧಿಕೃತವಾಗಿ ಕಾನೂನು ಬಾಹಿರವಾಗಿ ಹತ್ತು ಎಕರೆ ಜಮೀನನ್ನ ಇವರು ತಮ್ಮ ಹೆಸರಿಗೆ ಖಾತೆಯನ್ನ ಮಾಡಿಸ್ಕೊಂಡಿರ್ತಾರೆ. ಕೂಡ ಪೂರಕವಾಗಿ ನಿಂತಹ ಶೂಶೃತ್ ಗೌಡವ್ರನ್ನ ಬಂಧಿಸಬೇಕು. ಇವರೇ ಇದಕ್ಕೆ ಮೂಲ ವ್ಯಕ್ತಿ. ಈ ಪ್ರಕರಣಗಳಿಗೆಲ್ಲ ಮೂಲ ವ್ಯಕ್ತಿ ಯಾರು ಅಂತ ಅಂತ ಅಂದ್ರೆ ಅದು ಡಾಕ್ಟರ್ ಶೂಶೃತ್ ಗೌಡ. ಹೀಗಾಗಿ ಹರೀಶ್ ಗೌಡ್ರು ಇವೆಲ್ಲವೂ ಕೂಡ ತಡೆ ಹಿಡಿದು ಬಿಟ್ರಲ್ಲ, ಹರೀಶ್ ಗೌಡ್ರು ಈ ರೀತಿ ನನ್ನ ಹೆಸರಿಗೆ ಖಾತೆ ಮಾಡ್ಕೊಳ್ಳೋದಕ್ಕೆ ಬೆಂಬಲವನ್ನ ನೀಡ್ಲಿಲ್ವಲ್ಲ, ಹರೀಶ್ ಗೌಡ್ರು ನಾನು ಮಾಡುವಂತ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹವನ್ನ ನೀಡ್ಲಿಲ್ವಲ್ಲ, ಅಕ್ರಮವಾಗಿ ಭೂ ಕಬಳಿಕೆ ಮಾಡ್ಕೊಂಡಕ್ಕೆ ಹೊರಟಿರುವಂತ ನನಗೆ ಬೆಂಬಲವನ್ನ ನೀಡಲಿಲ್ವಲ್ಲ ಅಂತ ಹೇಳಿ ಈ ರೀತಿಯಾದಂತ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಉಗ್ರವಾದಂತಹ ಹೋರಾಟವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ಎಚ್ಚರಿಸ್ತಾ ಇದ್ದೇವೆ. ಹರೀಶ್ ಗೌಡ ಅವರು ಕ್ಷೇತ್ರದ ಬಗ್ಗೆ ಶೂಶೃತ್ ಗೌಡ ಅವರು ಟೀಕೆ ಮಾಡುವಂತದ್ದಕ್ಕೆ ಅರ್ಥವೇ ಇಲ್ಲದಂತಹ ವಿಷಯವಾಗಿದೆ. ಹರೀಶ್ ಗೌಡರು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸತತ ನಿರಂತರವಾಗಿ ಅವರು ಎಂ ಎಲ್ ಎ ಆದ ಮೇಲೆ ಅವರು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ, ಜನಸಾಮಾನ್ಯರ ಅಭಿವೃದ್ಧಿಗೆ ಕಾಳಜಿ ವಹಿಸಿಲ್ಲ. ಅವರು ಅವರು ಶಾಸಕರ ಆಗುವಂತ ಮುಂಚೆ ಹತ್ತು ವರ್ಷಗಳ ಹಿಂದೆಯಿಂದನೂ ಕೂಡ ಅವರು ಚಾಮರಾಜ ಕ್ಷೇತ್ರದ ಶಾಸಕರ ಆಗಿಲ್ಲದೆ ಇಲ್ಲದ ದಿನಗಳಲ್ಲೂ ಕೂಡ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಶೂಶೃತ್ ಗೌಡ ಅವರು ಚಾಮರಾಜ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದು ಸಾರಿ ಇಡೀ ಚಾಮರಾಜ ಕ್ಷೇತ್ರವನ್ನ ಸುತ್ತಬೇಕು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೇವೆ. ಕೂಡ ತಿಳಿದಿರುವ ಹಾಗೆ ಕಳೆದ ಎರಡು ದಿನಗಳ ಹಿಂದೆ ಡಾಕ್ಟರ್ ಶೂಶೃತ್ ಗೌಡ ಎಂಬುವ ವ್ಯಕ್ತಿಯವರು ಮೈಸೂರು ನಗರ ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಕೆ ಹರೀಶ್ ಗೌಡರವರ ವಿರುದ್ಧ ಒಂದು ಟೀಕೆಯನ್ನು ಮಾಡಿದರು.
ಈ ಟೀಕೆ ಅವರು ಮಾಡಿರುವಂಥದ್ದು ತುಂಬ ಗಂಭೀರವಾದಂಥದ್ದು ಮತ್ತು ಸತ್ಯಕ್ಕೆ ದೂರವಾದಂಥದ್ದು. ಇವರು ಈ ಟೀಕೆ ಮಾಡುವ ಉದ್ದೇಶದ ಹಿನ್ನೆಲೆ ಏನಿತ್ತು? ಹರೀಶ್ ಗೌಡರವರು ಕ್ಯಾಶಿನೋಗೆ ಹೋಗ್ತಾರೆ ಅಂತ ಹೇಳಿ ಅವ್ರನ್ನ ಬಗ್ಗೆ ಒಂದು ಟೀಕೆಯನ್ನು ಮಾಡಿದರು. ಮೊದಲಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಕ್ಯಾಶಿನೋಗೆ ಹೋದ ತಕ್ಷಣವೇ ಅವರು ಕೆಟ್ಟವರಾಗ್ಬಿಡ್ತಾರಾ? ಅವರ ಖಾಸಗಿ ವಿಚಾರಗಳನ್ನ ಯಾರೇ ಆಗಲಿ ನಾವು ಅದರಲ್ಲಿ ಹಸ್ತಕ್ಷೇಪವನ್ನು ಮಾಡಬಾರ್ದು. ಹರೀಶ್ ಗೌಡರವರು ಸಾಕಷ್ಟು ಜನಸೇವೆಯನ್ನು ಮಾಡುವ ಮುಖಾಂತರ ಈ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ. ಹರೀಶ್ ಗೌಡವರು ಕ್ಷೇತ್ರದ ಬಗ್ಗೆ ಶೂಶೃತ್ ಗೌಡ ಅವರು ಟೀಕೆ ಮಾಡುವಂಥದ್ದಕ್ಕೆ ಅರ್ಥವೇ ಇಲ್ಲದಂತಹ ವಿಷಯವಾಗಿದೆ. ಹರೀಶ್ ಗೌಡರು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸತತ ನಿರಂತರವಾಗಿ ಅವರು ಎಮ್ ಎಲ್ ಎ ಆದ ಮೇಲೆ ಅವರು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ, ಜನಸಾಮಾನ್ಯರ ಅಭಿವೃದ್ಧಿಗೆ ಕಾಳಜಿ ವಹಿಸಿಲ್ಲ. ಅವರು ಅವರು ಶಾಸಕರಾಗುವಂಥ ಮುಂಚೆ ಹತ್ತು ವರ್ಷಗಳ ಹಿಂದೆಯಿಂದನೂ ಕೂಡ ಅವರು ಚಾಮರಾಜ ಕ್ಷೇತ್ರದ ಶಾಸಕರ ಆಗಿಲ್ಲದೆ ಇಲ್ಲದ ದಿನಗಳಲ್ಲೂ ಕೂಡ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯರ ಬಗ ಪರ, ದೀನ ದಲಿತರ ಪರ ಮತ್ತು ಶೋಷಣೆಗೆ ಒಳಗಾದಂಥ ಹೆಣ್ಮಕ್ಳು, ರೈತರು, ಅಲ್ಪಸಂಖ್ಯಾತರು, ದಲಿತರ ಪರವಾಗಿ ಅವರು ಯಾವಾಗಲೂ ಕೂಡ ಸದಾ ಕಾಳಜಿ ವಹಿಸಿ ಅವರ ಸಹಾಯವನ್ನು ಅಸ್ ಸಹಾಯವನ್ನು ಕೋರಿ ಬಂದಂಥ ಜನಗಳಿಗೆ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ಕೊಂಡು ಅವರು ಬಂದಿರುವಂಥ ಹೆಗ್ಗಳಿಕೆ ಇಡೀ ಚಾಮರಾಜ ಕ್ಷೇತ್ರ ಜನತೆಗೂ ಗೊತ್ತಿದೆ. ಇದನ್ನು ಶೂಶೃತ್ ಗೌಡ ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಶೂಶೃತ್ ಗೌಡ ಅವರು ಚಾಮರಾಜ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದು ಸಾರಿ ಇಡೀ ಚಾಮರಾಜ ಕ್ಷೇತ್ರವನ್ನು ಸುತ್ತಬೇಕು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸುಮಾರು ಎಂಟು ನೂರಕ್ಕೂ ಹೆಚ್ಚು ಕೋಟಿ ಹಣವನ್ನು ಈ ಚಾಮರಾಜ ಕ್ಷೇತ್ರಕ್ಕೆ ತಂದಿದ್ದಾರೆ. ಆ ಮೂಲಕ ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುವಂಥ ಕೆಲಸವನ್ನು ಹರೀಶ್ ಗೌಡರು ಮಾಡ್ತಾ ಬಂದಿದ್ದಾರೆ. ಉದಾಹರಣೆಗೆ ತಮ್ಮೆಲ್ಲರೂ ಕೂಡ ತಿಳಿದಿರುವ ಹಾಗೆ ಬಹಳಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಇಡೀ ಮೈಸೂರು ನಗರದಲ್ಲೇ ಅತ್ಯಂತ ಹೆಚ್ಚು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಂಥ ಶಾಸಕರು ಯಾರಾದರೂ ಇದ್ದರೆ ಅದು ಹರೀಶ್ ಗೌಡರವರು. ಉದಾಹರಣೆಗೆ ಅತ್ಯಾಧುನಿಕ critical care centre, human milk bank ಘಟಕ, ಮಹಾರಾಣಿ ವಿಜ್ಞಾನ ಕಾಲೇಜು ಘಟಕಕ್ಕೆ ಐವತ್ನಾಲ್ಕು ಕೋಟಿ, ಕಲಾ ಮತ್ತು ವಾಣಿಜ್ಯ ಕಟ್ಟಡಕ್ಕೆ ನೂರ ಹದಿನಾರು ಕೋಟಿ ಅನುದಾನವನ್ನು ಕೊಡುವ ಮೂಲಕ ಅವರು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಕಿದ್ವಾಯಿ ಆಸ್ಪತ್ರೆ ಕಟ್ಟಡ ಉದ್ಘಾಟನೆಗೆ ಐವತ್ತು ಕೋಟಿ ಅನುದಾನ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಿಮ್ಹಾನ್ಸ್ ಮಾದರಿಯ ಸಂಸ್ಥೆಯನ್ನು ನೂರು ಕೋಟಿ ವೆಚ್ಚದಲ್ಲಿ ಸ್ಥಾಪಿಸಲು ಮತ್ತು ಪ್ರಾದೇಶಿಕ ಎಂಡೋಕ್ರೈನಾಲಜಿ ಕೇಂದ್ರಗಳನ್ನು ಸ್ಥಾಪಿಸಲು ನೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸುವ ಮೂಲಕ ಸಾರ್ವಜನಿಕರಿಗೆ, ಬಡವರಿಗೆ ಆರೋಗ್ಯ ಸೇವೆಯನ್ನು ಅವರಿಗೆ ಸಮರ್ಪಕವಾಗಿ ದೊರಕಿಸಿಕೊಡಲು ಕಂಕಣಬದ್ಧರಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರುವಂಥ ಏಕೈಕ ನಾಯಕ ಅದು ಹರೀಶ್ ಗೌಡರಾಗಿದ್ದಾರೆ. ಮತ್ತು ಕೈಲಾಸಪುರಂನಲ್ಲಿ ಬಾಬು ಜಗಜೀವನರಾಮ್ ಪಾರ್ಕ್ ಉದ್ಯಾನವನ ಹಾಗೂ ಆ ಉದ್ಯಾನವನದ ಸುತ್ತಲೂ ಇರುವಂಥ ರಸ್ತೆಯ ಅಭಿವೃದ್ಧಿಗೋಸ್ಕರ ಎಪ್ಪತ್ತು ಕೋಟಿ ಸಾರಿ ಎಪ್ಪತ್ತೈದು ಲಕ್ಷ ಹಣವನ್ನು ಅವರು ವ್ಯಯ ಮಾಡಿದ್ದಾರೆ. ಮತ್ತು ಇನ್ನಿತರ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಈ ಒಂದು ದಾಖಲೆಗಳ ಮುಖಾಂತರ ಸಲ್ಲಿಸೋದಕ್ಕೆ ನಾವು ಇಷ್ಟಪಡ್ತೇವೆ. ಮತ್ತು ಅವರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಾವು ಗಮನಿಸಿದಾಗ ಕಳೆದ ಒಂದು ತಿಂಗಳಿನ ಹಿಂದೆ ಸುಮಾರು ಮುನ್ನೂರೈವತ್ತು ಲ್ಯಾಪ್ಟಾಪ್ನ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತಮ್ಮದೇ ಆದಂಥ ಸ್ವಂತ ದುಡಿಮೆಯ ಹಣದಿಂದ ಮುನ್ನೂರೈವತ್ತು ಲ್ಯಾಪ್ಟಾಪ್ ವಿದ್ಯಾರ್ಥಿಗಳಿಗೋಸ್ಕರ ಉಚಿತವಾಗಿ ನೀಡಿರುವಂಥ ಕೆಲಸಗಳನ್ನ ಅವರು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಸಾಮಾಜಿಕವಾಗಿ ನಮ್ಮ ಕರ್ನಾಟಕದ ಈ ದೇಶದ ಸಂಸ್ಕೃತಿಯ ಧಾರ್ಮಿಕ ಆಚರಣೆಗಳಿಗೆ ಅವರು ಯಾವಾಗಲೂ ಕೂಡ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತಾ ಬಂದಿರುವಂಥ ಏಕೈಕ ವ್ಯಕ್ತಿಯಾಗಿದ್ದಾರೆ. ಗಣೇಶ ಹಬ್ಬ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಇನ್ನಿತರ ಧಾರ್ಮಿಕ ಆಚರಣೆಗಳಿಗೆ ಬಂದಾಗ ಯಾವುದೇ ತಾರತಮ್ಯ ಮಾಡದೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಅವರು ಸಹಾಯ ಹಸ್ತವನ್ನು ಚಾಚ್ತಾ ಒಬ್ಬ ಜನಾನುರಾಗಿಯಾಗಿ ಸೇವೆ ಮಾಡುವಂಥ ವ್ಯಕ್ತಿಗೆ ಇವರು ಈ ರೀತಿಯಾದಂತೆ ಟೀಕೆ ಟಿಪ್ಪಣಿಗಳನ್ನ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತೇವೆ. ಈ ಇದ್ದಕ್ಕಿದ್ದ ಹಾಗೆ ಅವರು ಶಂಕರ್ಲಿಂಗೇಗೌಡರನ್ನ ನೆನೆಸ್ಕೊಬಿಡ್ತಾರೆ. ಶಂಕರ್ಲಿಂಗೇಗೌಡವ್ರ ಥರ ಸೇವೆ ಮಾಡಬೇಕು ಅಂತ. ಅಲ್ಲ ಸ್ವಾಮಿ, ಶಂಕರ್ಲಿಂಗೇಗೌಡರು ಎಂಥ ಜನ ಸೇವೆ ಮಾಡುವಂಥ, ಜನಸಾಮಾನ್ಯರಿಗೆ ಸದಾ ಸಿಕ್ತಿದ್ದಂತಹ ವ್ಯಕ್ತಿಯಾಗಿದ್ದರು. ಅವ್ರ ಬಗ್ಗೆ ಹರೀಶ್ ಗೌಡವ್ರಿಗೆ ಅಪಾರವಾದ ಗೌರವ ಇದೆ. ಅಪಾರವಾದ ಗೌರವ ಇಟ್ಕೊಂಡು ಅವರ ಒಂದು ಹಾದಿಯಲ್ಲೇ ಹರೀಶ್ ಗೌಡರು ಕೂಡ ತಮ್ಮ ಕರ್ತವ್ಯವನ್ನು ಸಾಗಿಸ್ತಾ ಇರೋದನ್ನ ನಾವೆಲ್ಲವೂ ಕೂಡ ನೋಡ್ಬೋದಾಗಿದೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ತಮ್ಮ ಕಚೇರಿಯನ್ನು ತೆಗೆದಿದ್ದಾರೆ. ಜಲದರ್ಶಿನಿಯಲ್ಲಿ ತಮ್ಮ ಕಚೇರಿಯನ್ನು ತೆರೆಯುವ ಮೂಲಕ ಸಾರ್ವಜನಿಕರು ಬಂದು ತಮ್ಮ ಕುಂದು ಕೊರತೆಗಳನ್ನು ಶಾಸಕರ ಹತ್ರ ಹೇಳ್ಕೊಳ್ಳೋದಕ್ಕೆ ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಪಾದಯಾತ್ರೆ ಕೈಗೊಳ್ಳುವ ಮೂಲಕ ಪ್ರತಿಯೊಂದು ವಾರ್ಡ್ಗಳಲ್ಲೂ ಕೂಡ ಹೋಗಿ ಆ ಒಂದು ಜನಸಾಮಾನ್ಯರ ವಾರ್ಡ್ನ ಕುಂದುಕೊರತೆ, ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಜನಸಾಮಾನ್ಯರ ಸ್ಥಿತಿಗತಿ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಅವರು ಗಮನ ಹರಿಸುವಂಥ ಕೆಲಸವನ್ನ ಹರೀಶ್ ಗೌಡರು ಮಾಡ್ತಾ ಬಂದಿದ್ದಾರೆ. ಇವೆಲ್ಲವೂ ಕೂಡ ಪರಿಗಣಿಸದೆ ಇವರು ಏಕಾಏಕಿ ಅವ್ರ ಮೇಲೆ ಒಂದು ಆರೋಪವನ್ನು ಮಾಡ್ತಾರೆ. ಆ ಆರೋಪ ಏನು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ಮೈಸೂರಿನ ಜನತೆಗೆ ತಿಳಿಯೋದಕ್ಕೆ ಇಷ್ಟಪಡ್ತೇವೆ. ನೋಡಿ, ಅವರು ಕೆಲವು ದಿನಗಳ ಹಿಂದೆ ಒಂದು ಪತ್ರಿಕೆಯಲ್ಲಿ ಒಂದು ಆರೋಪವನ್ನು ಮಾಡಿದರು. ಅವರು ಒಂದು ಒಂದು ಮೈಸೂರು ನಗರ ಕಾರ್ಪೊರೇಷನ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದರು ಡಿ ಸಿ ಅವರು, ಲಕ್ಷ್ಮೀಕಾಂತ್ ರೆಡ್ಡಿ ಅವರು. ಮೈಸೂರು ಪಾಲಿಕೆ ಸಹಾಯಕ ಕಂದಾಯಕ ಅಧಿಕಾರಿ ಸೇರಿ ಇಬ್ಬರು ಅಮಾನತ್ತು ಅಂತ ಹೇಳಿ ಇಬ್ಬರು ಅಧಿಕಾರಿಗಳನ್ನ ಎ ಸಿ ಮಹೇಶ್ ಅಂತ ಹೇಳಿ ಅವರು ಕೂಡ ಅಮಾನತನ್ನು ಮಾಡಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನು ನಾನು ಗಂಭೀರವಾದಂಥ ಆರೋಪಗಳನ್ನು ನಾನು ಶೂಶೃತ್ ಗೌಡರ ಮೇಲೆ ಮಾಡ್ತೀವಿ. ನೋಡಿ, ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ ಅನ್ನುವಂಥ ಒಂದು ಸಂಸ್ಥೆ ನಮ್ಮ ಕಾಳಿದಾಸ ರಸ್ತೆಯಲ್ಲಿ ಇದೆ. ಈ ಸಂಸ್ಥೆಗೆ ಸೇರಿದಂತಹ ಸುಮಾರು ಹತ್ತು ಎಕರೆ ಜಮೀನನ್ನು ಈ ಶೂಶೃತ್ ಗೌಡ ಎಂಬುವಂಥ ವ್ಯಕ್ತಿ ಅನಾಧಿಕೃತವಾಗಿ ಕಾನೂನು ಬಾಹಿರವಾಗಿ ಹತ್ತು ಎಕರೆ ಜಮೀನನ್ನು ಇವರು ತಮ್ಮ ಹೆಸರಿಗೆ ಖಾತೆಯನ್ನು ಮಾಡಿಸ್ಕೊಂಡಿರ್ತಾರೆ. ಯಾವ ಸಂಸ್ಥೆದು? ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಕೆಲವು ವ್ಯಕ್ತಿಗಳು ತಮ್ಮ ಹೆಸರಿಗೆ ಕಾನೂನು ಬಾಹಿರವಾಗಿ ಅಧಿಕಾರಿಗಳಿಗೆ ಲಂಚದ ಹಣವನ್ನು ಕೊಟ್ಟು ಹಣದ ಆಮಿಷಗಳನ್ನು ಒಡ್ಡಿ ಸಮರ್ಪಕ ದಾಖಲಾತಿಗಳನ್ನು ಪರಿಶೀಲನೆ ಮಾಡದೆ ಕೇವಲ ಹಣವನ್ನು ಪಡೆದು ಖಾತೆಯನ್ನು ಮಾಡಿಸಿರ್ತಾರೆ. ಈ ಖಾತೆಯೇ ಈ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಶೂಶೃತ್ ಗೌಡರವರು ಪೊಸಿಷನ್ ತಗೊಳ್ಳದೆ ಜಮೀನನ್ನು ತನ್ನ ಸ್ವಾಧೀನಕ್ಕೆ ಪಡೆಯದೆ ಮುಂಚಿತವಾಗಿಯೇ ಒಂದು ಅಗ್ರಿಮೆಂಟ್ನ ಹಾಕೊಂಡಿರ್ತಾರೆ, ಕ್ರಯ ಒಪ್ಪಂದವನ್ನು ಮಾಡ್ಕೊಂಡಿರ್ತಾರೆ. ಈ ಕ್ರಯ ಒಪ್ಪಂದವನ್ನು ಮಾಡ್ಕೊಂಡಾದ ನಂತರ ಒಬ್ಬ ಜಯರಾಜ್ ಅಂತ ಜಯಕುಮಾರ್ ಅನ್ನುವಂಥ ವ್ಯಕ್ತಿ ಮಾಹಿತಿ ಹಕ್ಕಿನಲ್ಲಿ ದಾಖಲೆಗಳನ್ನು ಪಡ್ಕೊಂಡು ಇಲ್ಲಿ ಅಕ್ರಮ ಎಸಗಿದ್ದಾರೆ, ಕುವೆಂಪು ವಿದ್ಯಾವರ್ಧಕ ಟ್ರಕ್ನ ಟ್ರಸ್ಟ್ನ ಹತ್ತು ಎಕರೆ ಜಮೀನನ್ನು ಸುಳ್ಳು ದಾಖಲೆಯನ್ನು ನೀಡಿ ತಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ, ಖಾತೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ದೂರು ದಾಖಲು ಮಾಡಿದ್ಮೇಲೆ ಶಿವರಾಮನ್ ಅವರು ಕೂಡ ಈ ಒಂದು ವಿಚಾರವಾಗಿ ದೂರು ದಾಖಲು ಮಾಡಿದ ಒಂದೇ ಒಂದು ದಿನದಲ್ಲಿ ಡಿ ಸಿ ಅವರು ಈ ಎಲ್ಲ ದಾಖಲೆಗಳನ್ನು ಕೂಡ ಸಮಗ್ರವಾಗಿ ಪರಿಶೀಲನೆ ಮಾಡಿ ಅವರು ಖಾತೆಯನ್ನು ತಡೆ ಹಿಡಿತಾರೆ. ಈ ತಡೆ ಹಿಡಿಯೋದಕ್ಕೆ ನಂತರ, ಈ ತಡೆ ಹಿಡಿಯೋದಕ್ಕಿಂತಲೂ ಮುಂಚೆನೆ ಶೂಶೃತ್ ಗೌಡ ಈ ಹತ್ತು ಎಕರೆಯನ್ನು ತನ್ನ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ಯಾವಾಗ ಇದು ಡಿ ಸಿ ಅವರು ಈ ಖಾತೆಯನ್ನು ತಡೆ ಹಿಡಿದ್ರು, ರದ್ದುಪಡಿಸಿದ್ರು, ಆ ದಿನಗಳಿಂದಲೂ ಕೂಡ ಇವರು ಕಾಂಗ್ರೆಸ್ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತಹ ಗಣ್ಯ ವ್ಯಕ್ತಿಗಳ ಮನೆ ಬಾಗಿಲಿಗೆ ರಾತ್ರಿ ಹೊತ್ತಲ್ಲಿ ಬಂದು ಕದ್ದು ಮುಚ್ಚಿ ತಮ್ಮ ಬಿ ಜೆ ಪಿ ಪಕ್ಷದವ್ರು ಕಣ್ಣು ಕಾಣ್ಬಿಡುತ್ತೆ ಅಂತ ಹೇಳಿ ರಾಜಕಾರಣಿಗಳ ಮಿನಿಸ್ಟ್ರುಗಳ ಮನೆಗೆ ದಿನನಿತ್ಯ ಬಂದು ಈ ಒಂದು ಖಾತೆಯನ್ನು ನನ್ನ ನನ್ನ ಹೆಸರಿಗೆ ಮಾಡಿಕೊಡಿ ಅಂತ ಹೇಳಿ ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಇದಕ್ಕಂತನೂ ಮುಂಚಿತವಾಗಿ ಮಾನ್ಯ ಹರೀಶ್ ಗೌಡರವರು ತಮ್ಮೆಲ್ಲರೂ ಕೂಡ ತಿಳಿದಿರುವ ಹಾಗೆ ಮೂಡಾದಲ್ಲಿ ಮೈಸೂರು ನಗರ ಪ್ರಾಧಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾವಿರಾರು ಕೋಟಿ ಆಗಿದ್ದಂಥ ಹಗರಣಗಳನ್ನು ಬಯಲಿಗೆಳೆದು ಆ ಒಂದು ಸಾವಿರಾರು ಕೋಟಿ ಬೆಲೆ ಬಾಳುವಂಥ ನಿವೇಶನಗಳನ್ನು ರಕ್ಷಣೆ ಮಾಡಿರುವಂಥದ್ದನ್ನ ನಾವು ಹಿಂದೆ ನೋಡಿದ್ದೇವೆ. ಈ ಒಂದು ಆಧಾರದಲ್ಲಿ ಮಾನ್ಯ ಹರೀಶ್ ಗೌಡರವರ ಗಮನಕ್ಕೆ ಈ ರೀತಿ ಅಧಿಕಾರಿಗಳು ಶೂಶೃತ್ ಗೌಡ ಎನ್ನುವಂಥ ವ್ಯಕ್ತಿಗೆ ಖಾತೆಯನ್ನು ಮಾಡಿಕೊಡೋದಕ್ಕೆ ಮುಂದಾಗಿದ್ದರು. ಈ ರೀತಿಯಾಗಿ ಅಕ್ರಮವಾಗಿ ಶೂಶೃತ್ ಗೌಡರವರು ಹತ್ತು ಎಕರೆ ಜಮೀನನ್ನು ಬರ್ಸ್ಕೊಂಡಿದ್ದಾರೆ, ಖಾತೆ ಮಾಡ್ಕೊಂಡಿದ್ದಾರೆ ಅಂತ ಹರೀಶ್ ಗೌಡರ ಗಮನಕ್ಕೆ ಬಂದ ಮೇಲೆ ಹರೀಶ್ ಗೌಡರು ಮೈಸೂರು ನಹ ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಮೈಸೂರು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಈ ರೀತಿಯಾದಂಥ ಹಗರಣದ ಬಗ್ಗೆ ದನಿ ಎತ್ತಾರೆ. ಆವಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅದನ್ನು ರದ್ದುಗೊಳಿಸ್ತಾರೆ. ಅವತ್ತಿಂದನೂ ಕೂಡ ಈ ರೀತಿಯಾಗಿ ಹರೀಶ್ ಗೌಡರು ನನ್ನ ಬಾಯಿಗೆ ಬರಬೇಕಾದಂಥ ತುಪ್ಪ ಕೈ ಜಾರಿ ಹೋಯ್ತಲ್ಲ ಅಂತ ಹೇಳಿ ಹರೀಶ್ ಗೌಡ್ರ ಮೇಲೆ ಅವತ್ತಿಂದನೂ ಕೂಡ ಇವರು ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾ ಅವ್ರ ಮೇಲೆ ಕತ್ತಿ ಮಸೆಯುತ್ತಾ ಇಲ್ಲ ಸಲ್ಲದ ಆರೋಪಗಳನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇದನ್ನ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ. ಹರೀಶ್ ಗೌಡ್ರು ಏನಾದರೂ ಕೂಡ ಶೂಶೃತ್ ಗೌಡ ಅವ್ರಿಗೆ ತನ್ನ ಪ್ರಭಾವವನ್ನು ಬೀರಿ ಸರ್ಕಾರದ ಮಟ್ಟದಲ್ಲಿ, ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ಪ್ರಭಾವವನ್ನು ಬೀರಿ ಇವ್ರ ಹೆಸರಿಗೆ ಆ ಖಾತೆ ಹತ್ತು ಎಕರೆ ಜಮೀನನ್ನು ಇವ್ರ ಹೆಸರಿಗೆ ಖಾತೆ ಮಾಡಿಸ್ಕೊಟ್ಬಿಟ್ಟಿದ್ರೆ ಆವಾಗ ಹರೀಶ್ ಗೌಡ್ರು ಒಳ್ಳೆಯವರಾಗ್ತಾ ಇದ್ರು. ಇವ್ರಿಗೆ ಹರೀಶ್ ಗೌಡ್ರು ಉತ್ತಮ ನಾಯಕರಾಗ್ತಾ ಇದ್ರು. ಹರೀಶ್ ಗೌಡ್ರು ಇವರ ಪಾಲಿಗೆ ಒಳ್ಳೆಯ ಜನನಾಯಕರಾಗ್ತಿದ್ದ. ಆದರೆ ಇವರ ಇವರಿಗೆ ಯಾವುದೇ ರೀತಿಯಾದಂಥ ಬೆಂಬಲವನ್ನು ನೀಡಲಿಲ್ಲ. ಇವರು ಮಾಡಿರುವಂಥ ಅಕ್ರಮ ಅನ್ಯಾಯಗಳಿಗೆ ಪ್ರೋತ್ಸಾಹವನ್ನು ನೀಡಲಿಲ್ಲ. ಈ ಹತ್ತು ಎಕರೆ ಜಮೀನನ್ನು ಲಪಟಾಯಿಸೋದಕ್ಕೆ ಸಹಕಾರವನ್ನು ನೀಡಲಿಲ್ಲ. ಇವೆಲ್ಲವೂ ಕೂಡ ಶೂಶೃತ್ ಗೌಡರ ಈ ರೀತಿಯಾದಂತಹ ವಿರೋಧಿ ಹೇಳಿಕೆ ಕೊಡೋದಕ್ಕೆ ಕಾರಣವಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮೈಸೂರು ಜಿಲ್ಲಾಡಳಿತ ಮತ್ತು ಸರ್ಕಾರ ಈ ಶೂಶೃತ್ ಗೌಡನನ್ನು ಕೂಡಲೇ ಬಂಧಿಸಬೇಕಾಗಿದೆ. ಈ ಶೂಶೃತ್ ಗೌಡ ಅವರು ಯಾವ ರೀತಿಯಲ್ಲಿ ಈ ತುಳಸಮ್ಮ ಅನ್ನೋ ವ್ಯಕ್ತಿಗೆ ದಾಖಲಾತಿಗಳನ್ನು ಮಾಡಿಕೊಟ್ರು, ಈ ಒಂದು ಕಾರ್ಪೊರೇಷನಲ್ಲಿ ಹಿಂದೆ ಇದ್ದಂಥ ಆಯುಕ್ತ ತನ್ವೀರ್ ಸೇ ಆಸಿಫ್ ತನ್ವೀರ್ ಇಲ್ಲ, ಹಿಂದೆ ಹಿಂದೆ ಇದ್ದಂಥ ಹಿಂದೆ ಇದ್ದಂಥ ನಗರ ಪಾಲಿಕೆ ಆಯುಕ್ತರನ್ನ ಏನಕ್ಕೆ ವರ್ಗಾವಣೆ ಮಾಡಿದ್ರು ಅಂತ ಅಂದರೆ, ಈ ನಗರ ಪಾಲಿಕೆ ಆಯುಕ್ತ ಈ ಶೂಶೃತ್ ಗೌಡರ ಹತ್ರ ಲಕ್ಷಾಂತರ ರೂಪಾಯಿ ಲಂಚವನ್ನು ಪಡೆದು ಇವ್ರ ಹೆಸರಿಗೆ ಖಾತೆಯನ್ನು ಮಾಡಿಕೊಟ್ಟಿದ್ರು. ಇದನ್ನ ಹರೀಶ್ ಗೌಡರು ಕಂಡುಹಿಡಿದು ಡಿ ಸಿ ಅವರ ಹತ್ರ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರನೇ ಅವ್ರನ್ನ ವರ್ಗಾವಣೆ ಮಾಡಿದ್ದು. ಅವರ ವರ್ಗಾವಣೆ ಆದಕ್ಕೆ ಪ್ರಮುಖವಾದಂಥ ಕಾರಣ ಶೂಶೃತ್ ಗೌಡರವರು ಅಕ್ರಮವಾಗಿ ಹತ್ತು ಎಕರೆ ಜಮೀನನ್ನು ತನ್ನ ಸುಪತ್ರಿಗೆ ಸುಪರ್ದಿಗೆ ಒಳಪಡಿಸಿಕೊಳ್ಳುವಂಥ ಷಡ್ಯಂತ್ರವನ್ನು ರೂಪಿಸಿರುವಂಥ ವಿರುದ್ಧವಾಗಿ ಅವ್ರನ್ನ ವರ್ಗಾವಣೆ ಮಾಡಬೇಕಾದಂಥ ಬಂತು. ಇದು ಹರೀಶ್ ಗೌಡರು ಕುವೆಂಪುರವರು ತಮ್ಮೆಲ್ಲರೂ ಕೂಡ ತಿಳಿದಿರುವ ಹಾಗೆ ಎಂಥ ಮಹಾನ್ ವ್ಯಕ್ತಿ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು ಕೊಟ್ಟಂಥ ಸಾಹಿತ್ಯದ ಕೊಡುಗೆ ಅಪಾರವಾದುದು. ಅವ್ರ ಬಗ್ಗೆ ಕರ್ನಾಟಕ ಜನತೆ ಅಲ್ಲ, ಇಡೀ ಭಾರತ ದೇಶವೇ ಅಪಾರವಾದ ಹೆಮ್ಮೆಯನ್ನು ಹೊಂದಿದೆ. ಇಂಥ ವ್ಯಕ್ತಿಯ ಹೆಸರಿನಲ್ಲಿರುವಂಥ ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ನ ಜಾಗವನ್ನು ಒಬ್ಬ ಡಾಕ್ಟ್ರು ಅಂತ ಜನಸಾಮಾನ್ಯರಿಗೆ ಔಷಧಿಯನ್ನು ವೈದ್ಯ ವೈದ್ಯಕೀಯ ಉಪಚಾರವನ್ನು ಮಾಡುವಂಥ ಈ ವ್ಯಕ್ತಿ ಈ ರೀತಿಯಾದಂತಹ ಹೀನವಾದ ಕೃತ್ಯಕ್ಕೆ ಭೂ ಕಬಳಿಸೋದಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದನ್ನ ಕಾಂಗ್ರೆಸ್ ಪಕ್ಷ ಉಗ್ರವಾಗಿ ಖಂಡಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ. ಮಾನ್ಯ ಸರ್ಕಾರದ ಗಮನಕ್ಕೆ ತರುವುದು ಈ ವಿಷಯ ಏನು, ಈ ಮೂಲಕ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರನ್ನ ಬಂಧಿಸಿ ಈ ರೀತಿಯಾದಂತಹ ಅಕ್ರಮ ಭೂ ಕಬಳಿಕೆಗೆ ಮುಂದಾಗಿರುವಂಥ ವಿಚಾರವನ್ನ ಕುಲಂಕುಷವಾಗಿ ಸಮಗ್ರವಾಗಿ ತನಿಖೆ ಮಾಡಿ ಅವನ ಬಂಧಿಸಲಿಲ್ಲ ಅಂತ ಅಂದರೆ ನಾವು ಇಪ್ಪತ್ನಾಲ್ಕು ಗಂಟೆಯ ನಂತರ ಅವರ ಆಸ್ಪತ್ರೆಯ ಮುಂಭಾಗ ಕಾರ್ಯಕರ್ತರು ಕೂತು ಧರಣಿಯನ್ನು ನಡೆಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇವೆ. ದಯಮಾಡಿ ಈ ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ ಆಸ್ತಿನ ಸರ್ಕಾರ ರಕ್ಷಣೆ ಮಾಡಬೇಕಾಗಿದೆ. ಆ ಮೂಲಕ ಸಾರ್ವಜನಿಕರಿಗೆ, ಸಾರ್ವಜನಿಕರ ಹಿತರಕ್ಷಣೆಗೆ, ಹಿತಕ್ಕಾಗಿ ಈ ಜಮೀನ ಉಳಿಸುವಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಪಡಿಸೋದಕ್ಕೆ ಇಚ್ಛೆ ಪಡ್ತೇವೆ. ಮತ್ತೆ ತಮ್ಮದು ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು ತಾವು ಸರ್. ಈಗ ದಾಖಲಾತಿನ ನಾವು ಲೋಕಾಯುಕ್ತ ಕೊಡೋದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡುವ ಮುಖಾಂತರ ಅಲ್ಲಿ ನಾವು ದಾಖಲಾತಿಗಳನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಈಗ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೇಳಿದೀವಿ ನಾವು. ಇಪ್ ನಾನು ಹೇಳ್ತಾ ಇದ್ದೀನಲ್ಲ, ದಾಖಲಾತಿಗಳೆಲ್ಲ ಇಲ್ಲದೆ ನಾವು ಪ್ರೆಸ್ ಮೀಟ್ ಮಾಡೋದೇ ಇಲ್ಲ. ದಾಖಲಾತಿಗಳ ದಾಖಲಾತಿಗಳಿಲ್ಲದೆ ಅವ್ರು ನನ್ನ ಮೇಲೂ ಕೂಡ ಕೇಸ್ ಹಾಕ್ಬೋದಲ್ಲ, ಅದರ ಅರಿವು ನನಗೂ ಕೂಡ ಇದೆ ತಾನೆ. ಈಗ ಆಲ್ರೆಡಿ ಸುದ್ದಿ ಆಗಿದೆ, ನೆವರ್, ಈಗ ಆಲ್ರೆಡಿ ಸುದ್ದಿ ಆಗಿದೆ. ಎಲ್ಲ ಪತ್ರಿಕೆಗಳಲ್ಲೂ ಮೈಸೂರು ಮಿತ್ರ ಆಂದೋಲನ ನೋಡಿ, ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರ ಇದೆ. Pin to pin survey number ನೋಡಿ, ಅಗ್ರಿಮೆಂಟ್ ಆಗಿದೆ. ಇದರಲ್ಲಿ ಇಲ್ಲ ನೋಡಿ. ಅದೇ ನಿಮ್ಗೆ ಇದರಲ್ಲಿ ನೀವು ಪತ್ರಿಕೆಯಲ್ಲಿ ಹಾಕಿದಾಗ ಶೂಶೃತ್ ಗೌಡ ಅವ್ರದ್ದು ಹೆಸರನ್ನ ನೀವು ಪ್ರಸ್ತಾಪ ಮಾಡಿರಲಿಲ್ಲ. ಈಗ ನಾವು ಇದನ್ನ ಬಯಲಿಗೆಳಿತಾ ಇದ್ದೀವಿ. ಶೂಶೃತ್ ಗೌಡ ಅವರು ಏನ್ ಮಾಡಿದ್ದಾರೆ ಅಂತ ಅಂತಂದ್ರೆ, ಈ ಯಾರು ಇಲ್ಲಿ ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿದ್ರು ಅವ್ರ ಹತ್ರ ಇವರು ಈ ಮುಂಚಿತವಾಗಿಯೇ ಇವರು ಖಾತೆನ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್. ಹೌದು, ಇವರೇ ಇವರೇ ನೇರ ಪಾಲುದಾರ. ನೋಡಿ, ಈ ಜನಗಳಿಗೆ ನೋಡಿ, ಜಯಕುಮಾರ್ ಅನ್ನೋರು ಮಾಹಿತಿ ಹಕ್ಕಿನಲ್ಲಿ ಕಾ ಕಾಪಿ ತಗೊಳ್ತಾರೆ. ಇದಕ್ಕೆಲ್ಲ ಕುಮ್ಮ ಕೊಡ್ತಿರೋದು ಯಾರು ಗೊತ್ತಾ? ಈ ಕೊಮ್ಮ ಕೊಡ್ತಾ ಇರೋದೇ ಶೂಶೃತ್ ಗೌಡ ಅವರು. ಇದು ಹೌದು, ಯಾಕೆಂದ್ರೆ ಈಗ ಇದು ಅವರೇ ತಾನೇ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಅಗ್ರಿಮೆಂಟ್ ಆಗಿರುವಂಥ ದಾಖಲೆನ ಬಿಡುಗಡೆ ಮಾಡ್ತಾ ಇದೀವಿ. ಅದು ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರು ಬಂಧಿಸಲಿಲ್ಲ ಅಂತ ಅಂದ್ರೆ ನಾವು ಲೋಕಾಯುಕ್ತಕ್ಕೆ ಹೋಗಿ ಲೋಕಾಯುಕ್ತ ಕಚೇರಿ ಮುಂದೆ ಇದೆಲ್ಲ ದಾಖಲಾತಿಗಳನ್ನ ನಾವು ಬಿಡುಗಡೆ ಮಾಡ್ತೀವಿ. ಶೂಶೃತ್ ಗೌಡನ ಹೆಸರಲ್ಲಿರುವಂತಹ ಇವರು ಅಗ್ರಿಮೆಂಟ್ ಮಾಡ್ಕೊಂಡಿರುವಂತಹ ದಾಖಲಾತಿಗಳನ್ನ ನಾವು ಬಿಡುಗಡೆ ಮಾಡ್ತೇವೆ. ಯಾವುದು? ಹೌದು, ರದ್ದಾಗಿದೆ. ರದ್ದಾಗಿ ನೋಡಿ, ಅದು ಕ್ಯಾನ್ಸಲ್ ಆಗೋಯ್ತು. ಆ ಹ್ಞೂ, ಇದು ರದ್ದೇ ಪಡಿಸ್ಬಿಟ್ರಲ್ಲ, ಇಲ್ಲೇ ಇದೆಯಲ್ಲ ರದ್ದು ಪಡಿಸಿರೋದು ಡಿ ಸಿ ಅವರು. ನೋಡಿ, ಏನಕ್ಕೆ ಇವರು ಈ ರೀತಿ ಹರೀಶ್ ಗೌಡ್ರ ಬಗ್ಗೆ ಟೀಕೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ರದ್ದು ಆಗೋಯ್ತಲ್ಲ, ಈ ರದ್ದಾಗೋಯ್ತಲ್ಲ, ಈ ರದ್ದಾಗ್ಲಿಲ್ಲ ಅಂತ ಅಂದಿದ್ರೆ ಶೂಶೃತ್ ಗೌಡ ಅವರು ಅವರಿಂದ ಈಗ ಯಾರು ಖಾತೆ ರದ್ದಾಗಿದೆ ತುಳಸಮ್ಮ ಅಂತ ಹೇಳಿ ಅವರಿಂದ ಇವರು ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ರು. ಈ ರದ್ದಾಗಿರೋದ್ರಿಂದ ಇವರು ಅಗ್ರಿಮೆಂಟ್ ಮಾಡ್ಕೊಂಡಿರಲ್ಲ, ದುಡ್ಡನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನ ಕೊಟ್ಟು ಕೋಟಾಂತರ ರೂಪಾಯಿ ಹಣವನ್ನ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ಇವರು. ಈ ಅಗ್ರಿಮೆಂಟ್ ಆಗಿ ಮುಂದೆ ಬೆಳವಣಿಗೆಗಳು ಆಗ್ಬೇಕು ಅಂತ ಅಂತಂದ್ರೆ ಈ ರದ್ದು ಆಗೋಯ್ತು. ಯಾರು ಡಿ ಸಿ ಅವರು ಇವ್ರ ಹತ್ರ ದಾಖಲೆಗಳು ಅಫಿಡವಿಟ್ ದಾಖಲೆ ಸಲ್ಲಿಸಿದ್ದೀರಾ ಅಂತ. ಯಾವ ದಾಖಲೆ ಸಲ್ಲಿಸಿದ್ರು ಗೊತ್ತಾ? ತುಳಸಮ್ಮ ಅನ್ನೋರು ಅಫಿಡವಿಟ್ ದಾಖಲೆ ಸಲ್ಲಿಸಿದ್ರೆ ವಿನಃ ಮೂಲ ದಾಖಲಾತಿಗಳನ್ನ ಸಲ್ಲಿಸಿರ್ಲಿಲ್ಲ. ಇದನ್ನ ಡಿ ಸಿ ಅವರು ಪರಿಶೀಲನೆ ಮಾಡಿ ಈ ಕಾರಣಕ್ಕೋಸ್ಕರ ಇಬ್ರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ. ಜೊತೆಗೆ ಮೇಲೆ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಬೇಕಾಗಿತ್ತು. ಆದರೆ ಅವರು ರಕ್ಷಣೆ ಪಡ್ಕೊಂಡ್ರು.
ಕಾಣದ ಕೈಗಳಿಂದ ರಕ್ಷಣೆ ಪಡ್ಕೊಂಡು ಟ್ರಾನ್ಸ್ಫರ್ ಆದರು. ಅವರು ಶಿಕ್ಷೆ ಕೊಟ್ಟಿದ್ದು ಯಾವುದು ಗೊತ್ತಾ? ಯಾವ ಶಿಕ್ಷೆ ಗೊತ್ತಾ ಕಮಿಷನರ್ಗೆ? ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಟ್ರಾನ್ಸ್ಫರ್ ಎಂಬ ಶಿಕ್ಷೆ. ಆದರೆ ಅವ್ರಿಗೆ ಸಸ್ಪೆಂಡ್ ಮಾಡಬೇಕಾಗಿತ್ತು. ಈಗ ಈ ಮೇಲಾಧಿಕಾರಿಗಳು ಈ ರೀತಿಯಾದಂಥ ಅಕ್ರಮಕ್ಕೆ ಬೆಂಬಲವನ್ನು ನೀಡಿ ಖಾತೆ ಮಾಡಿಕೊಟ್ಟವ್ರನ್ನು ಕೂಡ ವಜಾಗೊಳಿಸಬೇಕು. ಮತ್ತು ಈ ಇದಕ್ಕೆಲ್ಲವೂ ಕೂಡ ಪೂರಕವಾಗಿ ನಿಂತಹ ಶೂಶೃತ್ ಗೌಡವ್ರನ್ನ ಬಂಧಿಸಬೇಕು. ಇವರೇ ಇದಕ್ಕೆ ಮೂಲ ವ್ಯಕ್ತಿ. ಈ ಪ್ರಕರಣಗಳಿಗೆಲ್ಲ ಮೂಲ ವ್ಯಕ್ತಿ ಯಾರು ಅಂತ ಅಂತ ಅಂದರೆ ಅದು ಡಾಕ್ಟರ್ ಶೂಶೃತ್ ಗೌಡ. ಹೀಗಾಗಿ ಹರೀಶ್ ಗೌಡ್ರು ಇವೆಲ್ಲವೂ ಕೂಡ ತಡೆ ಹಿಡಿದು ಬಿಟ್ರಲ್ಲ. ಹರೀಶ್ ಗೌಡ್ರು ಈ ರೀತಿ ನನ್ನ ಹೆಸರಿಗೆ ಖಾತೆ ಮಾಡ್ಕೊಡೋದಕ್ಕೆ ಬೆಂಬಲವನ್ನು ನೀಡಲಿಲ್ವಲ್ಲ, ಹರೀಶ್ ಗೌಡ್ರು ನಾನು ಮಾಡಿರುವಂಥ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹವನ್ನು ನೀಡಲಿಲ್ವಲ್ಲ, ಅಕ್ರಮವಾಗಿ ಭೂ ಕಬಳಿಕೆ ಮಾಡ್ಕೊಳ್ಳೋಕ್ಕೆ ಹೊರಟಿರುವಂಥ ನನಗೆ ಬೆಂಬಲವನ್ನು ನೀಡಲಿಲ್ವಲ್ಲ ಅಂತ ಹೇಳಿ ಈ ರೀತಿಯಾದಂಥ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ಎಚ್ಚರಿಸ್ತಾ ಇದ್ದೇವೆ.